ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ದಿನೇಶ್. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ welcome to Savitha Samaja in Kannada YouTube channel. ಎಲ್ರಿಗೂ ಬನ್ನಿ ಸ್ನೇಹಿತರೆ, ಇವತ್ತು ಎಲ್ಲಿ ಹೋಗ್ತಾ ಇದೀವಿ ಅನ್ನೋಕ್ಕಿಂತ ಮುಂಚೆ ಗುರುವರಿಯ ಎಂಟ್ರಿ ಪ್ಲೀಸ್.
ಕನ್ನಡ ನನ್ನುಸಿರಾಗಿರುವಾಗ ಯಾರು ಏನು ಮಾಡುವರು?
ಇವತ್ತು ನಾವೆಲ್ಲಪ್ಪ ಹೋಗ್ತಾ ಇದೀವಿ ಅಂದರೆ ಒಂದು ಬೂತ್ ಬಂಗ್ಲೆನ ಅರಮನೆ ಮಾಡೋಕೆ ಹೋಗ್ತಾ ಇದ್ದೀವಿ. ಬನ್ನಿ ಹೋಗೋಣ. ತುಂಬ ಅಲ್ಲಿಗೊಬ್ಬರು ದೊಡ್ಡ ಅತಿಥಿ ಬರೋರಿದ್ದಾರೆ, ಅದು ಒಂಚೂರು ಕ್ಲೀನ್ ಮಾಡಬೇಕಾಗಿತ್ತು. ಬನ್ನಿ ತೋರಿಸ್ತೀನಿ, ಆ ಥರ ಇದೆ ಅದು ರೂಮು ಅಂತ. ಇವಾಗ ಬೂತ್ ಬಂಗ್ಲದ ಕಡೆಗೆ ಹೋಗ್ತಾ ಇದ್ದೀನಿ, ಪಕ್ಕ ತಗೊಂಡು ಕ್ಲೀನ್ ಮಾಡೋಣ ಅಂತ. ಕೀ ಓಪನ್ ಮಾಡ್ಬಿಡೋಣ ಅಂತ ಹೇಳಿ. ಓ, ಸ್ವಾಮಿಗಳೆಲ್ಲ ಆಚೆ ಬರ್ತಾವ್ರೆ ನೋಡುವ. ಈ ಕಡೆ ಬಿದ್ದಾಯ್ತು, ಪರವಾಗಿಲ್ಲ, ಎತ್ಕೊಂತೀನಿ ಆಮೇಲೆ. ತೆಗಿಯೋಕ್ಕಿಂತ ಮುಂಚೆ ಕೀ ಎತ್ಕೊಂಬಿಡೋಣ. ಇದೆ ನೋಡಿಯಪ್ಪ ಬೂತ್ ಬಂಗ್ಲೆ. ಅಂದರೆ ವಾಸಿಸ್ಬೋದು, ಹಿಂಗೈತೆ. ಒಟ್ಟು ನಂಗೆ ರಾಶಿ ಕಸ ಧೂಳು ಇದಂತೂ ಹೇಳಲೇಬೇಡ್ರಿ, ಭೂತ್ ಬಂಗ್ಲೆನೇ. ಭಯ ಆಯ್ತು ಅದು ನೋಡ್ತಿದ್ರಿ. ಓಕೆ ಸ್ನೇಹಿತರೆ, ಇವೆಲ್ಲ ಖಾಲಿ ಮಾಡೋ ಕಡೆಯಿಂದ ನಿಮ್ಗೆ ಒಟ್ಟಿಗೆ ಸಿಗ್ತೀನಿ, ಬಾಯ್. ಇದು ಐಟಮ್ ಮೇಲೆ ಇಲ್ಲಿ ಇಕ್ಕಿದ್ದೀನಿ ಸ್ನೇಹಿತರೆ. ಫುಲ್ಲು ರೂಮ್ ಕ್ಲೀನ್ ಮಾಡಿದ್ದೀನಿ ನೋಡಿ, ಅರಮನೆ ಅರಮನೆ ಆದಂಗೆ ಆಗಿದೆ ನೋಡಿ ನೀವೇ. ಇಲ್ಲಿತ್ತಲ್ಲ, ಇದು ಆ್ಯಕ್ಚುಲಿ ನೀರು ಒಣಗಬೇಕಾಗಿರೋದು, ಕತ್ಲಲ್ಲಿ ನೀಟಾಗಿ ಕಾಣ್ತಿಲ್ಲ ನಿಮಗೆ. ಇದು ಫುಲ್ ಎಲ್ಲ ಕ್ಲೀನ್ ಮಾಡಿದ್ದೀವಿ. ಇಲ್ಲಿ ನಾವು ಇಲ್ಲೆಲ್ಲ ಮಲಿಕೊಂತೀವಿ. ಇಲ್ಲೊಬ್ಬರು ದೊಡ್ಡವ್ರು ಬರೋರು ಇದ್ದಾರೆ, ಅದು ನಿಮಗೆ ಗೊತ್ತಾಗತ್ತೆ ಮುಂದಿನ ವಿಡಿಯೋ. ನಮ್ಗೆ ಎಷ್ಟಂದ್ರೆಲ್ಲ ಇದರಲ್ಲೇ ಇದ್ದಾರೆ, ಓಪನ್ ಮಾಡ್ತಾ ಇದ್ದಾರೆ. ತಡೀರಿ ತಡೀರಿ, ಓಪನ್ ಮಾಡ್ತಾ ಇದ್ದಾರೆ ಆ ಗೆಸ್ಟ್ನ. ಹ್ಞೂ ಇವರೇ ನಮ್ಮ ಗೆಸ್ಟು. ಇವಾಗ ಇವ್ರನ್ನ ತಗೊಂಡೋಗಿ ಅಲ್ಲಿ ಇಡೋಣ ಬನ್ನಿ. ಎಲ್ಲರಿಗೂ ಸ್ವಾಮಿ ಶರಣಮಯ್ಯಪ್ಪ. ಆ್ಯಕ್ಚುಲಿ ಗಂಟ್ಲು ಒಂಚೂರು ಬೆಳಗಿದ್ದಿತ್ತು, ಮಾಲೆ ಹಾಕ್ಸ್ಕೊಂಬರ್ದಲ್ಲಿ ತೋರಿಸ್ಬೇಕು ಅಂದ್ಕೊಂಡಿದ್ದೆ ಸ್ವಾಮಿ, ಸರ್ಪ್ರೈಸ್ ಆಗಿರಬೇಕು ಅಂದ್ಕೊಂಡೆ ಸ್ವಾಮಿ, ತೋರಿಸ್ಬೇಕು ಅಂದ್ಕೊಂಡಿದ್ದೆ, ಅದಾಗಲಿಲ್ಲ. ಆ್ಯಕ್ಚುಲಿ ಗಂಟ್ಲು ಗಂಟ್ಲೆಲ್ಲ ಕಟ್ಕೊಂಡ್ಬಿಟ್ಟಿತ್ತು ಸ್ವಾಮಿ, ಇಲ್ಲಿ ಒಂಥರ ಆಗ್ತಿತ್ತು, ಮಾತಾಡೋಕ್ಕಾಗ್ತಿರಲಿಲ್ಲ ನೀಟಾಗಿ. ಅದಕ್ಕೆ ಈಗ ಒಂಚೂರು ಪರವಾಗಿಲ್ಲ, ಅದಕ್ಕೆ ವೀಡಿಯೋ ಮಾಡ್ತಾಯಿದ್ದೀನಿ ಸ್ವಾಮಿ. ಹಾಂ, ಅಯ್ಯಪ್ಪ ಸ್ವಾಮಿಗಳ್ನ ಕರ್ಕೊಂಬಂದು ಕುಂಡ್ರಿಸ್ತೀವಿ. ಸಾಯಂಕಾಲ ಪೂಜೆ ನಡೆಯುತ್ತೆ, ಅದು ತೋರಿಸ್ತೀವಿ ನಿಮಗೆ. ಅದಾದಮೇಲೆ ಡೈರೆಕ್ಟ್ ಇರ್ಮುಡಿ ಇರುತ್ತೆ. ಇರ್ಮುಡಿ ಆದಮೇಲೆ ಡೈರೆಕ್ಟ್ ಪಾದ ಇದು ಯಾತ್ರೆ ಕಡೆ ಸಾಗೋಣ. ಎಲ್ಲೆಲ್ಲಿ ಹೋಗ್ತೀವಿ ಅಂತ ನಿಮಗೂ ತೋರಿಸ್ತೀವಿ, ತಿಳಿಸ್ತೀವಿ. ಬನ್ನಿ ಸ್ವಾಮಿ, ಸಾಯಂಕಾಲ ಪೂಜೆಗೆ ಅಟೆಂಡ್ ಆಗೋಣ.
ಸ್ವಾಮಿ, ಈಗ ನಾವು ಬಂದು ಈಗ ಸನ್ನಿಧಿಲಿದ್ದೀವಿ. ಅಯ್ಯಪ್ಪ ಸ್ವಾಮಿಗಳು ಎಲ್ಲ ಪ್ರಸಾದಕ್ಕೆ ರೆಡಿ ಮಾಡ್ತಾರೆ ಸ್ವಾಮಿ. ಇದಾದ್ಮೇಲೆ ಪೂಜೆ ಕಾರ್ಯಕ್ರಮ ಇರುತ್ತೆ. ಬನ್ನಿ ಸ್ವಾಮಿ, ನೋಡೋಣ. ನೋಡ್ತೀರಾ ಸ್ವಾಮಿ ಪೂಜೆ ಕಾರ್ಯಕ್ರಮ. ಸ್ವಾಮಿಯಪ್ಪ ಶರಣಮಪ್ಪ ವರಣಮಪ್ಪ ಗುರುವಿನ ಗುರುವೇ ಗುರುವಾರಪ್ಪ ಸ್ವಾಮಿಯೇ ಅಯ್ಯಪ್ಪ ಸ್ವಾಮಿಯಪ್ಪ ಶರಣಮಪ್ಪ ಶರಣಮಪ್ಪ ವರಣಮಪ್ಪ ನೀನೇ ದಿಕ್ಕು ಸ್ವಾಮಿಯೇ ಅಯ್ಯಪ್ಪ ಸ್ವಾಮಿಯಪ್ಪ ಶರಣಮಪ್ಪ ವರಣಮಪ್ಪ ಓಂ ಸ್ವಾಮಿಯೇ
ಅಯ್ಯಪ್ಪ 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 ಸ್ವಾಮಿ ಅಯ್ಯಪ್ಪ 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 ಸ್ವಾಮಿ ಅಯ್ಯಪ್ಪ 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 ಶರಣಮಯ್ಯಪ್ಪ.
ಓಂ ಸ್ವಾಮಿಯೇ ಗುರುವಾರಪ್ಪ ಸ್ವಾಮಿಯೇ ಅಯ್ಯಪ್ಪ ಓಂ ಸ್ವಾಮಿಯೇ ಓಂ ಸ್ವಾಮಿಯೇ
ಅಯ್ಯಪ್ಪ ಅಯ್ಯಪ್ಪ ಸ್ವಾಮಿಯೇ ಶರಣಮಯ್ಯಪ್ಪ. ಶರಣಮಯ್ಯಪ್ಪ.
ಹರಿಹರ ಸುತನ ಆನಂದ ಚಿತ್ತನ ಅಯ್ಯಪ್ಪನ್ ಸ್ವಾಮಿಯೇ.
ಶರಣಮಯ್ಯಪ್ಪ.
ಸ್ವಾಮಿ, ಈಗ ನಾವು ಓಡೆ ಹೋಗಿ ಆ, ಪೂಜೆ ಇದೆ, ಪಾದ ಪೂಜೆ ಇದೆ, ಮಾಡೋಣ ಬನ್ನಿ. ಬನ್ನಿ ಸ್ವಾಮಿ, ಸಿಗೋಣ.
ಶರಣಮಯ್ಯಪ್ಪ.
ಸ್ವಾಮಿಯೇ ಅಯ್ಯಪ್ಪ ಶರಣಮಪ್ಪ ವರಣಮಪ್ಪ ನೀನೇ ದಿಕ್ಕು ಸ್ವಾಮಿಯೇ ಅಯ್ಯಪ್ಪ ಸ್ವಾಮಿಯಪ್ಪ ಸ್ವಾಮಿಯಪ್ಪ ಶರಣಮಪ್ಪ ವರ್ಣಮಪ್ಪ ಗುರುವಿನ ಗುರುವೇ ಗುರುವಾರಪ್ಪ ಸ್ವಾಮಿಯೇ ಅಯ್ಯಪ್ಪ ಸ್ವಾಮಿಯಪ್ಪ ಶರಣಮಪ್ಪ ವರ್ಣಮಪ್ಪ ಅಪ್ಪನ್ ಬಾಂಧವ
ಅಯ್ಯಪ್ಪ ಸ್ವಾಮಿ ಅಯ್ಯಪ್ಪ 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 ಸ್ವಾಮಿ ಅಯ್ಯಪ್ಪ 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 ಸ್ವಾಮಿ ಅಯ್ಯಪ್ಪ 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 ಅಯ್ಯಪ್ಪ
ಅಲ್ಲಿ ಬರ್ತಾವ್ರೆ.
ಗುರುವಾರಪ್ಪ
ಅಯ್ಯಪ್ಪ
ಮಾಧವಾರ.
ಸ್ವಾಮಿಯೇ ಅಯ್ಯಪ್ಪ
ಅಯ್ಯಪ್ಪ ಸ್ವಾಮಿ
ಅಜ್ಜಿ ಹಂಗೆ ಹೋಗ್ತಾರೆ ಅವರು ಜಾಲಹಳ್ಳಿ
ಸ್ವಾಮಿಯಪ್ಪ
ಅಯ್ಯಪ್ಪ
ಕ್ರಾಸಿಗೆ, ಇಲ್ಲಿಗೆ ಬರಲ್ಲ.
ಶರಣಮಪ್ಪ ವರಣಮಪ್ಪ ನೀನೇ ದಿಕ್ಕು ರಕ್ಷಿಸಪ್ಪ ಸ್ವಾಮಿಯೇ ಅಯ್ಯಪ್ಪ ಸ್ವಾಮಿಯಪ್ಪ ಶರಣಮಪ್ಪ ವರ್ಣಮಪ್ಪ ಗುರುವಿನ ಗುರುವೇ ಗುರುವಾರಪ್ಪ ಸ್ವಾಮಿಯೇ ಅಯ್ಯಪ್ಪ ಸ್ವಾಮಿಯಪ್ಪ ಶರಣಮಪ್ಪ ವರಣಮಪ್ಪ ರಕ್ಷಿಸಪ್ಪ ಸ್ವಾಮಿಯೇ ಅಯ್ಯಪ್ಪ ಸ್ವಾಮಿಯಪ್ಪ ಶರಣಮಪ್ಪ ವರಣಮಪ್ಪ ಗುರುವಿನ ಗುರುವೇ ಗುರುವಾರಪ್ಪ ಸ್ವಾಮಿಯೇ ಅಯ್ಯಪ್ಪ ಸ್ವಾಮಿಯಪ್ಪ
ಅಯ್ಯಪ್ಪ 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 ಸ್ವಾಮಿ ಅಯ್ಯಪ್ಪ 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 ಸ್ವಾಮಿ ಅಯ್ಯಪ್ಪ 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 ಸ್ವಾಮಿ ಅಯ್ಯಪ್ಪ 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 ಸ್ವಾಮಿ ಅಯ್ಯಪ್ಪ
ಅಣ್ಣ.
ಶರಣಮಪ್ಪ ಅಯ್ಯಪ್ಪ ಸ್ವಾಮಿಯೇ ಅಯ್ಯಪ್ಪ ಸ್ವಾಮಿಯಪ್ಪ ಶರಣ ಗುರುವಾರಪ್ಪ ಸ್ವಾಮಿಯೇ ಅಯ್ಯಪ್ಪ ಸ್ವಾಮಿಯಪ್ಪ ಗುರುವಿನ ಗುರುವೇ ಗುರುವಾರಪ್ಪ ಸ್ವಾಮಿಯೇ ಅಯ್ಯಪ್ಪ ಸ್ವಾಮಿಯಪ್ಪ ಶರಣಮಪ್ಪ ವರ್ಣಪ್ಪ ನೀನೇ ದಿಕ್ಪತ್ ಬಾಂಧವ ಓಂ ಸ್ವಾಮಿಯೇ.
ಅಯ್ಯಪ್ಪ ಅಯ್ಯಪ್ಪ ಸ್ವಾಮಿ ಅಯ್ಯಪ್ಪ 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 ಸ್ವಾಮಿ ಅಯ್ಯಪ್ಪ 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 ಸ್ವಾಮಿ ಅಯ್ಯಪ್ಪ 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 ಶರಣಮಯ್ಯಪ್ಪ.
ಈಗ ಸ್ವಾಮಿ ನಾವು ಬಂದು ಇರ್ಮುಡಿ ಕೂತಿದ್ದೀವಿ. ಈಗ ಇರ್ಮುಡಿ ಸ್ಟಾರ್ಟ್ ಆಗತ್ತೆ ಈಗ, ಬನ್ನಿ ನೋಡೋಣ.
ಸ್ವಾಮಿ, ಈಗ ಅಲ್ಲಿ ಇರ್ಮುಡಿ ಮುಗ್ದಿ, ಗಾಡಿ ಪೂಜೆ ಮುಗ್ದಿ, ಪ್ರಸಾದ ಆಗಿ ಇಲ್ಲಿ ಓಡೆ ಕೂತ್ಕೊಂಡಿದ್ದೀವಿ ಸ್ವಾಮಿ. ಬನ್ನಿ, ಇವಾಗ ಯಾತ್ರೆ ಹೆಂಗ್ ಹೋಗುತ್ತೋ ಹಂಗ ಹೋಗ್ಲಿ. ಎಲ್ಲಾ ಸ್ವಾಮಿಗಳು ಕೂತಿದ್ದಾರೆ, ನೋಡ್ಬೋದು ನೀವೇನೆ. ಬನ್ನಿ, ಇದ್ ಮಾಡೋಣ ಬನ್ನಿ ಸ್ವಾಮಿ. ನಾವು ನೆಕ್ಸ್ಟ್ ಬಂದಿಲ್ಲಿ ಹಿಮಗೋಪಾಲ ಸ್ವಾಮಿ ಬೆಟ್ಟದ ಹತ್ರ ಬಂದಿದ್ದೀವಿ. ನೀವೇ ನೋಡ್ಬೋದು, ಎಂಟ್ರೆನ್ಸ್ ಹಿಮಗೋಪಾಲ ಸ್ವಾಮಿ ಎಂಟ್ರೆನ್ಸ್ ಹತ್ರ ಇದೀವಿ ಇಲ್ಲಿ. ಇವಾಗ ನೆಕ್ಸ್ಟು ನಾವು ಹೋಗ್ಬೇಕು.
ಮಕ್ಕಳ ಸ್ವಾಮಿ.
ಇವರೇ ನಮ್ಮ ಮಕರಂದ್ ಸ್ವಾಮಿಗಳು. ಬನ್ನಿ ಸ್ವಾಮಿ, ಬಸ್ಸಿಂದ ಹೋಗೋಣ ಅಂತ.
ಇವರ ಚಿಕ್ಕ ಮಕ್ಕಳ ಸ್ವಾಮಿಗಳು, ಚಿಕ್ಕ ಮಗ.
ಇವಾಗ ಬಸ್ಸಲ್ಲಿ ಹೋಗ್ಬೇಕು, ಹೋಗ್ಬೇಕು, ಬರ್ರಿ ಹೋಗೋಣ ಸ್ವಾಮಿ. ಹಿಮಗೋಪಾಲ ಸ್ವಾಮಿ ಬೆಟ್ಟಕ್ಕೆ ಬಂದು ಬೆಳಗ್ಗೆ ಎಂಟೂವರೆಯಿಂದ ನಾಲ್ಕು ಗಂಟೆವರೆಗೂ ಪರ್ಮಿಷನ್ ಇರುತ್ತೆ, ಓಡ ಬಿಡ್ತಾರೆ. ಬನ್ನಿ ಇಲ್ಲಿಂದ. ಅದು ಪ್ರೈವೇಟ್ ಬಸ್, ಪ್ರೈವೇಟ್ ಗಾಡಿಗಳು ಯಾವೂ ಬಿಡ್ತಿಲ್ಲ. ಅದಾದ್ಮೇಲೆ K S R T C bus ಮಾಡಿರ್ತಾರೆ ಮೇಲಕ್ಕೆ. ಒಬ್ಬ ಮನುಷ್ಯಂಗೆ ಅಪ್ ಆ್ಯಂಡ್ ಡೌನ್ ಅರವತ್ತು ರೂಪಾಯಿ ಇರುತ್ತೆ. ಈ K S R T C ಹೋಗ್ತಾ ಇದೀವಿ ನಾವು ಸ್ವಾಮಿ. ದೇವಸ್ಥಾನಕ್ಕೆ ಬರ್ತಾ ಇದೀವಿ ಈಗ.
ಎಷ್ಟು ಥಂಡಿ ಇದೆ, ತಡ್ಕಣಕ್ಕೆ ಆಗ್ತಿಲ್ಲ ಸ್ವಾಮಿ, ಅಷ್ಟು ಥಂಡಿ ಇದೆ. ಮೂರ್ತಿ ಸ್ವಾಮಿ, ನಿಮ್ಗೆ ಥಂಡಿ ಆಗ್ತಿದ್ಯಾ?
ತುಂಬಾ ಥಂಡಿ ಸ್ವಾಮಿ.
ತುಂಬಾ ತುಂಬಾ ಥಂಡಿ ಆಗ್ತಿದೆ. ಬನ್ನಿ ಓಡೋಣ. ಹಿಮಗೋಪಾಲ ಸ್ವಾಮಿ ಬೆಟ್ಟ, ಗೋಪಾಲ ಸ್ವಾಮಿ ಬೆಟ್ಟದ ಗೋಪುರ ಇದು.
ಓ ಗೋವಿಂದ ಗೋವಿಂದ ಸ್ವಾಮಿಗಳು.
ಸ್ವಾಮಿ, ಎಷ್ಟು ಕೋಲ್ಡ್ ಆಗಿದೆ ಅಂದ್ರೆ ಸೆ- ಬೆಳೆ ಕೆಳಗಡೆ ಅಷ್ಟು ಸೆಕೆ ಇತ್ತು, ಇಲ್ಲಿ ಓಡ ಅಷ್ಟು ಥಂಡಿ ಇದೆ.
ಏನೋ ಥಂಡಿ ಎಲ್ಲ ಐತೆ.
ಬನ್ನಿ ಸ್ವಾಮಿ.
ಯಾಕೆ ಸುಳ್ಳು ಹೇಳ್ತೀರಾ? ಏನ್ ಥಂಡಿ ಆಗ್ತದೆ ನಿಮ್ಗೆ? ಸುಳ್ಳು ಹೇಳ್ತಾರೆ ನೋಡ್ರಿ, ಥಂಡಿ ಆಗ್ತದೆ.
ಸ್ವಾಮಿ, ಈಗ ತಾನೇ ದರ್ಶನ ಆಯ್ತು ನಮ್ದು. ಕೃಷ್ಣ ಕೃಷ್ಣ ಸ್ವಾಮಿಗಳು ದೇವ್ರಲ್ಲಿ ತಾಯ್ತ ಬೇರೆ ಇದೆ, ತಾಯ್ತ ಕಟ್ತಾರೆ. ನೀವು ಎಷ್ಟನ ಕಾಸು ಕೊಡಿ ಬಿಡಿ, ಕಾಸುಗಳು ಕಾಸಿನ ಬೆಲೆ ಅಲ್ಲ, ತಾಯ್ತ ಕೊಟ್ಟು ಕೊಟ್ಟರು. ಅದಾದಮೇಲೆ ಇಲ್ಲಿ ದರ್ಶನ ಆದ್ಮೇಲೆ ತುಂಬ ಚೆನ್ನಾಗಿ ವೈಬ್ ಇದೆ. ಇದಾದ್ಮೇಲೆ ಡೈರೆಕ್ಟು ನಾವು ಹೋಗೋದು ಗುರುವಾಯೂರ್. ಗುರುವಾಯೂರಲ್ಲಿ ಸಿಗೋಣ. ಬಾಯ್ ಸ್ವಾಮಿ.